ಸರ್ಕಾರನೇ ಅವರ ಹತ್ರ, ಮುಖ್ಯಮಂತ್ರಿಗಳು ಅವ್ರ ಹತ್ರ ಹೋಗ್ತಾರೆ, ಅವ್ರ ಹತ್ರ ಹೋಗಿ ಆಶ್ವಾಸನೆ ಕೊಡ್ತಾರೆ.
ಹ್ಮ್ ಹ್ಮ್
ಕಾನೂನು ಮಂತ್ರಿ ಕೂಡ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ ಮಾಧುಸ್ವಾಮಿ, ಸಮಾಜ ಕಲ್ಯಾಣ ಮಂತ್ರಿ ಕೋಟ ಶ್ರೀನಿವಾಸ ಪೂಜಾರಿ ಹೇಳ್ತಾನೆ.
ಹ್ಮ್.
ಇವೆಲ್ಲ ನನ್ನ ಗಮನಕ್ಕೆ ಬಂದಮೇಲೆ ನಾನು ಅವಾಗ ಕೋಟ ಶ್ರೀನಿವಾಸ್ ಅವರ ಆಫೀಸ್ಗೆ ಹೋಗಿ, ಸಾರ್ ಹಿಂಗಿದೆ, ಆ ಹೋಗಿ ಕಾಲು ಮುಗಿತೀನಿ ಅವ್ರಿಗೆ, ಕಾಲು ಹಿಡ್ಕೊಂತೀನಿ, ಸಾರ್ ನನ್ನ ಸಮುದಾಯ ಸಣ್ಣದು, ಬೇಡ ಬಾರ್ ಬುಡುಗ ಜಂಗಮ ನಾವು, ನಮ್ಮ ಸಮುದಾಯದ ಹೆಸರಲ್ಲಿ ಕಬಳಿಸ್ತಿರೋದು ವೀರಶೈವ ಲಿಂಗಾಯತ ಜಂಗಮರು, ಅಲ್ಲಿ ಹಿರೇಮಠ ಕುಂತಿರೋದು ನಮ್ಮನ್ನು ಮೋಸ ಮಾಡೋದಕ್ಕೆ, ನಮ್ಮ ಭಿಕ್ಷುಕರು ನಾವು ಜೋಳಿ ಹಾಕೊಂಡು ಭಿಕ್ಷೆ ಬೇಡಿ ಜೀವನ ಮಾಡೋಂಥವ್ರು, ನಾವು ಅಲೆಮಾರಿ ಜೀವನ, ನಾವು ಬೀದಿಯಲ್ಲಿದ್ದವರು, ಯಾರ್ದೋ ದೊಡ್ಡ ಕುಂತಂಥ ಜಾಗದಲ್ಲಿ ಬಳಿದು ಟೆಂಟ್ ಹಾಕೊಂಡು ಜೀವನ ಮಾಡಿದೀವಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಇಲ್ಲ, ಇವತ್ತಿನವರೆಗೆ ಸಾಯ್ತಾ ಇದ್ದೀವಿ. ಬೇಡ ಬಾರ್ ಬುಡುಗ ಜಂಗಮ ನಾವು ಇಲ್ಲಿ ಪ್ರಬಲವಾದ ನಿಮ್ಮ ಶಕ್ತಿ ಬಳಸಿ ವೀರಶೈವ ಲಿಂಗಾಯತ ಜಂಗಮರು ಕಮ ಹಿಡಿಸಿ ನಮ್ಮನ್ನು ಇವತ್ತು ಮೋಸ ಮಾಡ್ತಾಯಿದ್ದಾರೆ ಇಲ್ಲಿ. ಇದು ಅಲ್ಲ ಸರ್ ಅಂತ ಹೇಳಿದಾಗ, ಅದು ಹೆಂಗಾಗುತ್ತೆ, ನೀವು ಹೆಂಗಾಗುತ್ತೆ, ಅವರು ಬೇಡ ಜಂಗಮ ನೀವು ಬುಡು ಜಂಗಮ. ಇಲ್ಲ ಸರ್, ಈಗ ಬೇಡ ಜಂಗಮ ಬುಡುಗ ಜಂಗಮ ಅಂದರೆ ಈಗ ಅವ್ರಿಗೆ ಅವ್ರೇನು ನಮಗೆ ಕೊಟ್ಟಿಲ್ಲ, ನಮ್ಮೇನು ಅವ್ರು ಮಾಡ್ಕೊಂಡಿಲ್ಲ.
ತೆಲಂಗಾಣದಲ್ಲಿ ಎರಡು ಒಬ್ಬರಿಗೆ ಕೊಡ್ತಾ ಇದ್ದಾರೆ.
ತೆಲಂಗಾಣದಲ್ಲಿ ಆಲ್ರೆಡಿ ಬೇಡ ಬಾರ್ ಬುಡುಗ ಜಂಗಮ ಒಂದೇ ಕೊಡ್ತಾರೆ.
ಹೌದು
ಇವತ್ತು ಬೇಡ ಜಂಗಮ ನಾವು SC ಅನ್ನೋದಕ್ಕೆ ಯಾವ ಆಧಾರ ಇದೆ? ಏನು ಅವ್ರೇನು ನಮಗೆ ಕೊಡ್ತಾ ಇಲ್ಲ, ನಮ್ಮೇನು ಅವ್ರಿಗೆ ಕೊಡ್ತಾ ಇಲ್ಲ. ಕ್ರಮ ಸಂಖ್ಯೆ 19ರಲ್ಲಿ ಗೆಜೆಟ್ ನೋಟಿಫಿಕೇಷನಲ್ಲಿ ಒಂದೇ ಜಾತಿಗೆ ಒಂದೇ ತಾಯಿಗೆ ನಾವು ಹುಟ್ಟಿದವರು, ಒಂದೇ ತಾಯಿ ಮಕ್ಕಳು ನಾವು, ನಮಗೆ ನಿಮ್ಮ ಜೊತೆಲಿ ನಾವು ಹುಟ್ಟಿವಂತ ಅವ್ರು ಹೇಳ್ತಾರೆ ಸರ್, ತಪ್ಪು ಇದು ಅಂತ ಹೇಳಿದಾಗ, ಹಿಂಗಾದ್ರೆ ಆಗೋದಿಲ್ಲ, ಹೆಂಗೆ ಮಾಡಬೇಕು, ನನಗೆ ತಲೆ ಕೆಟ್ಟೋಗೈತಿ ಅಂತ ನಾ ತಂದ.
ಹೌದು ಹೌದು. ಹ್ಮ್
ಕೋಟ ಶ್ರೀನಿವಾಸ ಪೂಜಾರಿ ಸಮಾಜ ಕಲ್ಯಾಣ ಮಂತ್ರಿ, ಸರ್ ನಮ್ಮದು ಕುದುರೆಮೂರ್ತಿಯಲ್ಲಿ ಬಿಡಾರ್ ನಡೀತಾ ಇದೆ, ಕರ್ನಾಟಕದಲ್ಲಿ ಮೊಹರಂ ಹಬ್ಬ ನಮ್ಮ ಜನ ಮಾಡಿದ ಆಚಾರ ವಿಚಾರಗಳು ಅಲ್ಲಿ ತೋರಿಸ್ತೀನಿ, ತಾವು ಅವಕಾಶ ಕೊಟ್ಟರೆ ನೀವು ಅಲ್ಲಿ ಕಳಿಸ್ತೀನಿ ಸರ್ ಅಂತ ಹೇಳಿದೆ.
ಹ್ಮ್ ಹ್ಮ್
ಆಯಿತು ಡೇಟ್ ತಗೊಳ್ಳಿ ಅಂತಂದು ಡೇಟ್ ಹೇಳಿದ್ರು. ಆಮೇಲೆ CRCಯಲ್ಲೂ ADGP Arun Chakravarti ಅವ್ರ ಹತ್ರ ಕೂಡ ಹೋದೆ. ಅರುಣ್ ಚಕ್ರವರ್ತಿ ಕೂಡ ನಾನು ಬರ್ತೀನಿ ಸರ್, ನಿಮ್ಮವರು ಒಂದು ಮೆಮೊರಾಂಡಮ್ ಮಾಡಿ ಕೊಟ್ಟೆ ಅಲ್ಲಿ. ನನ್ನ ಜೊತೆಯಲ್ಲಿ ಕೆಲವರು ಇದ್ದರು, ಬಾಲಗುರುಮೂರ್ತಿ ಕೂಡ ಬಂದಿದ್ದರು, ಮತ್ತು ಎಲ್ಲ ನಾಯಕರು ಬಂದಿದ್ದರು. ಮತ್ತೆ ಎರಡನೇ ಸಲ ಹೋದಾಗ, ಸರ್ ನಮ್ಮದು ಇದರಲ್ಲಿ ಆಚಾರ ವಿಚಾರಗಳು ಸಂಪೂರ್ಣವಾಗಿದೆ, ಬೇಡ ಜಂಗಮ ಯಾರು ಬುಡುಗ ಜಂಗಮ ಯಾರು, ಬೇಡ ಬಾರ್ ಬುಡುಗ ಜಂಗಮ, ನಾವು ಬೀದಿಯಲ್ಲಿದ್ದವರು, ನಾವು ಕಲಾವಿದರು, ಗಂಗೆ ಗೌರಿ ಕಾವ್ಯ, ನಾವು ಬುರ್ರಕತೆ ಹೇಳೋರು, ಅಡವಿ ಮಾಂಸಾಹಾರಿಗಳು ಆಗಿ ಜೀವನ ಮಾಡೋಂಥವ್ರು, ನಾವು ಬೇಡ ಬುಡುಗ ಜಂಗಮ. ಬೇಡ ಅಂದರೆ ನಾವು ಅದು ಬೇಡ ಅಂತೇಳಿ ನಮಗೆ ಸರ್ಟಿಫಿಕೇಟೇ ಇದೆ, ನಮಗೆ ಪುರಾತನ ಕಾಲದಿಂದ ನಮಗೆ ಮಠಮಾನ್ಯಗಳು ನಮಗೆ ಕೊಟ್ಟದಂಥ ಪತ್ರಗಳಿದ್ದಾವೆ, ನಮ್ಮ ಹತ್ರ ಕರಪತ್ರಗಳಿದ್ದಾವೆ, ಬುಕ್ಕುಗಳಿದ್ದಾವೆ. ಎಲ್ಲ ಅಂಜನಪ್ಪ ಬರೆದಿದ್ದು ಬುಕ್ಕು, ಮೈತ್ರಿ ಸಾರ್ ಬರೆದಂಥ ಬುಕ್ಕು, ಸಾಕಷ್ಟು ಬುಕ್ಕುಗಳ ರೂಪದಲ್ಲಿ, ಮತ್ತು NRM Venkatesh ಹೈದರಾಬಾದಲ್ಲಿ ಬರೆದಿದ್ದ ಬುಕ್ಕುಗಳು, ಮತ್ತು ತದನಂತರ ವಡಗೇರಿ ನಾಗರಾಜಯ್ಯ ಪಾಪ ಸಮಾಜ ಕಲ್ಯಾಣ ಇಲಾಖೆಯಿಂದನೇ ಬರೆದರು ಅಂಬೇಡ್ಕರ್ ಸಂಶೋಧನಾ ಕೇಂದ್ರದಿಂದ. ಇವೆಲ್ಲ ಇಟ್ಕೊಂಡು ಕೂಡ ನೀವು ಮತ್ತೆ ಅವರಿಗೆ ಹೆಂಗೆ ಅವಕಾಶ ಕೊಡ್ತೀರಿ ಸರ್ ಅಂತ ಹೇಳಿದಾಗ ಪಾಪ ಕೋಟ ಶ್ರೀನಿವಾಸ ಪೂಜಾರಿ ಅವರು ಸರಳವಾದ ವ್ಯಕ್ತಿ, ನಾನು ಕರೀರಿ ಬರ್ತೀನಿ ಅಂತ. ಆ ವಿಷಯ ಕೂಡ ಅರುಣ್ ಚಕ್ರವರ್ತಿ ಹತ್ರ ADGP ಒಂದು ಡೇಟ್ ಪ್ರಕಾರ ಕುದುರೆಮುಖದಲ್ಲಿ ಒಂದು ದೊಡ್ಡ ಫಂಕ್ಷನ್ ಮಾಡಿದ್ವಿ. ಅಲ್ಲಿ ಎಲ್ಲ ಉಸ್ತುವಾರಿ ಮಂತ್ರಿ ಹಾಲಪ್ಪಾಚಾರ್ಯ ಕೂಡ ಅವರು ಮಂತ್ರಿಗಳಿದ್ದರು, ಗಣಿ ಮತ್ತು ಭೂವಿಜ್ಞಾನ ಸಚಿವರು. ಮತ್ತು ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು ಕರೆಸಿದ್ದೀವಿ. ಪೂಜಾರಿ ಅವರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆ ಸಂಪೂರ್ಣ ಅಧಿಕಾರಿಗಳು ಅಲ್ಲಿ ಬಂದರು. ಅವ್ರನ್ನ ಕರ್ಕೊಂಡೋಗಿ ನಮ್ಮ ಆಚಾರ ವಿಚಾರ ತೋರಿಸ್ತೀವಿ, ನಮ್ಮ ಮಾಂಸ ತೋರಿಸ್ತೀವಿ, ಮೀನು ತೋರಿಸಿದ್ದೀವಿ, ನಮ್ಮ ಏನು ನಮ್ಮ ಪದ್ಧತಿ, ನಮ್ಮ ಭಾಷೆ ಎಲ್ಲವನ್ನು ಟೆಂಟ್ಗಳಲ್ಲಿ ತೋರಿಸಿದಾಗ ನಿಜವಾಗಲೂ ನಾನು ನಿಮಗೆ ಮೋಸ ಮಾಡೋಂಥ ಕೆಲಸ ಆಗ್ತಿತ್ತು ಆಲೋಚನೆದಲ್ಲಿದ್ದೆ ನಾನು.
ಆಲೋಚನೆದಲ್ಲಿದ್ದೆ.
ಈ ಜನ ನೋಡಿದ ಮೇಲೆ ನನಗೆ ಗೊತ್ತಾಯಿತು, ನಾನು ಪಾಪ ಮಾಡ್ತಿದ್ದೆ, ನಾನು ಮೋಸ ಮಾಡ್ತಿದ್ದೆ, ನಿಜವಾಗಲೂ ಚೀಚಿ ಇದೆ ನಿಮ್ಮದು, ಅದು ಅವ್ರದ್ದಲ್ಲ ಅಂತೇಳಿ ಪಾಪ ಆ ದೊಡ್ಡ ವೇದಿಕೆಯಲ್ಲೇ ಪಾಪ ಆಶ್ವಾಸನೆ ಕೊಟ್ಟರು. ಆ ವೇದಿಕೆಯಲ್ಲಿ ಹಲವಾರು ನಾಯಕರು, ನಮ್ಮ ದಲಿತ ಪರ ಸಂಘಟನೆ ಹೋರಾಟಗಾರರು, ನಮ್ಮ ಇವರು ಬಿ ಗೋಪಾಲ್ ಸರ್ ಬಂದಿದ್ದರು, ಜ್ಞಾನಪ್ರಕಾಶ್ ಸ್ವಾಮಿ ಬಂದಿದ್ದರು, ಅಂಬಣ್ಣ ಆರೋಲಿ ಬಂದಿದ್ದರು, ಬಸವರಾಜ್ ಕೌತಾಳ್ ಬಂದಿದ್ದರು. ದೊಡ್ಡ ದೊಡ್ಡ ನಮ್ಮ ದಲಿತ ಲೀಡರ್ ಅಷ್ಟೊತ್ತಿಗೆ ನಾನು ಕವರ್ ಮಾಡ್ಕೊಂಡು ಅವ್ರನ್ನ ಕೂಡ ಕರ್ಕೊಂಬಂದಿದ್ದೆ ಬೆಂಗಳೂರಿಂದ. ಕರ್ಕೊಂಬಂದು ಅವರಿಂದ ತೋರಿಸಿದ ನಂತರ ಒಂದು ರೀತಿ ಸಮಾಜ ಕಲ್ಯಾಣ ಮಂತ್ರಿ ಅವರಿಗೆ ಗಮನಕ್ಕೆ ಬಂತು, ಸಮಾಜ ಕಲ್ಯಾಣ ಇಲಾಖೆ ಗಮನಕ್ಕೆ ಬಂತು. ಆ ತಕ್ಷಣ ನೀನು ಇದು ಮೀಟಿಂಗ್ ಮುಗಿದ ಕೂಡ ಒಂದು ಮೀಟಿಂಗ್ ನಿಮ್ಮದೇ ಕರ್ತೀನಿ ಬರಬೇಕಂತ ವಿಧಾನಸೌಧದಲ್ಲಿ ಕರೆದರು. ಆ ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಮಾಡಿದರು ನಮ್ಮದೇ ಸಮುದಾಯದ ಜೊತೆಗೆ 10 ಜನ ಸೇರ್ಕೊಂಡು. ಈ ಸಂಖ್ಯೆ ಆದ ನಂತರ ಬಿ ಡಿ ಹಿರೇಮಠ ಇನ್ನೂ ಎದ್ದೇಳಿರಲಿಲ್ಲ, ಅಷ್ಟಿದ್ರು ಸುತ್ತ. ಆವಾಗ ನಾವೇನು ಮಾಡಿದ್ವಿ, ಪಾಪ ದಲಿತ ಪರ ಸಂಘಟನೆ ಅಂಬಣ್ಣ ಆರೋಲಿ ಮತ್ತು ಬಸವರಾಜ ಕೌತಾಳು ಮತ್ತು ಆರ್ ಮೋಹನ್ ರಾಜು ಮತ್ತು ಬಿ ಗೋಪಾಲ್ ಸಾರು, ಜ್ಞಾನಪ್ರಕಾಶ್ ಸ್ವಾಮಿ ಮತ್ತು ಬಂತೇಜಿಗಳು ಇವರೆಲ್ಲ ಸೇರಿಕೊಂಡು ಒಂದು ಮೀಟಿಂಗ್ ನೀವು ಬೆಂಗಳೂರಿಗೆ ನಿಮ್ಮ ಆಚಾರ ವಿಚಾರ ಎಲ್ಲ ತೋರಿಸ್ಬೇಕಂತೇಳಿ ಕರೆದ್ರು. ಹೇಳಿದಾಗ ನಾನು ಒಪ್ಕೊಂಡೆ. ಒಪ್ಕೊಂಡಾಗ ಇಡೀ ಕರ್ನಾಟಕ ಜನಸಂಖ್ಯೆ ಸಂಪೂರ್ಣವಾಗಿ ನನ್ನ ಬೆಂಬಲ ಕೊಟ್ಟರು. ನಮ್ಮ ಸಮುದಾಯದ ಜೊತೆಗೆ ಒಂದು ಮೀಟಿಂಗ್ ಫ್ರೀಡಮ್ ಪಾರ್ಕಲ್ಲಿ ಕುಂತೀವಿ. ಈ ಕಡೆ ಸೈಡು ಹಿರೇಮಠ, ಬಿ ಡಿ ಹಿರೇಮಠ ಕುಂತಾನ ಬೇಡ ಜಂಗಮ್ ಕೊಡ್ರಿ ಅಂತೇಳಿ, ನಾವು ಬೇಡ ಜಂಗಮ ಸುಳ್ಳು ಅಂತ, ಅವ್ರು ಸುಳ್ಳು ನಾವು ನಿಜ ಅಂತೇಳಿ ಒಂದು ಕಡೆಗೆ ನಾವು ಆಚಾರ ವಿಚಾರಗಳು ತೋರಿಸಿ ಫ್ರೀಡಮ್ ಪಾರ್ಕಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು 5,000 ಸಂಖ್ಯೆ ಸೇರಿ ಒಂದು ಮೀಟಿಂಗ್ ಮಾಡಿದ್ವಿ, ಒಂದು ಸ್ಟ್ರೈಕ್ ಮಾಡಿದ್ವಿ. ಅಲ್ಲಿ ಸಂಬಂಧಪಟ್ಟ ಮಣಿವಣ್ಣನ್ ಸಾರ್ ಬಂದು, ರಾಕೇಶ್ ಕುಮಾರ್ ಬಂದು, ಸಮಾಜ ಕಲ್ಯಾಣ ಸಚಿವರು ಬರಲಿಲ್ಲ, ಅವರು ಬಂದು ಮೆಮೊರಂಡಮ್ ಒಯ್ದರು. ಆಯಿತು ನಾವು ಪರಿಗಣಿಸ್ತೀವಿ ಅಂತಂದು ಹೇಳಿದರು. ತದನಂತರ ಮತ್ತೆ ಅದು ಬಿ ಡಿ ಹಿರೇಮಠ ಮತ್ತೆ ಎದ್ದೇಳಿಲ್ಲ ಆತ. ಮತ್ತೆ ಒಂದು ಮೀಟಿಂಗ್, ಮತ್ತೆ ಒಂದು ಅರೇಂಜ್ಮೆಂಟ್ ಮಾಡಿದರು ದಲಿತರು. ಮತ್ತೆ ಬರಬೇಕಂತ ಹೇಳಿದ್ರು, ಮತ್ತೆ ಹೋದ್ವಿ, ಮತ್ತೆ ಒಂದು ಹೋರಾಟ ಮಾಡಿದ್ವಿ, ಸೇಮು ಅದೇ ಹೋರಾಟ ಮಾಡಿದ್ವಿ.
ತದನಂತರ ರಾಜ್ಯದಾದ್ಯಂತ ಕೂಡ ಹೋರಾಟ ಆಗಿರ್ಬೋದು ತಮ್ಮದು.
ಅದರ ಜೊತೆಯಲ್ಲಿ ಆ ಹೋರಾಟ, ಬೆಂಗಳೂರು ಹೋರಾಟದ ಜೊತೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಕರೆಯನ್ನು ಕೊಡ್ತೀವಿ.
ಕರೆ ಕೊಟ್ಟರು.
ಕರೆಯನ್ನು ಕೊಟ್ಟಾಗ ಆ ಕರೆಗೆ ಹೋಗೊಟ್ಟು ನಮ್ಮ ಸಂಖ್ಯೆ ಜನ ನಿಜವಾಗಲೂ ನಮ್ಮ ಸಮುದಾಯ ಉಳಿಸೋಕ್ಕೋಸ್ಕರ ಸೇವೆ ಮಾಡಿದಂಥ ಜನ ಸಾಕಷ್ಟಿದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಕೂಡ ಸಾವಿರಾರು ಸಂಖ್ಯೆ ದಲಿತ ಸಂಘಟನೆಗಳ ಜೊತೆ ಸೇರಿಕೊಂಡು ಬೀದರ್ಲಿಂದ ಹಿಡಿದು, ಗುಲ್ಬರ್ಲಿಂದ ಹಿಡಿದು, ರಾಯಚೂರಿಂದ ಹಿಡಿದು, ಯಾದಗಿರಿಂದ ಹಿಡಿದು ಎಲ್ಲ ಜಿಲ್ಲಾ ತಾಲೂಕು ದೊಡ್ಡ ಮಟ್ಟದಲ್ಲಿ ಹೋರಾಟ ಆಯಿತು. ಹೋರಾಟ ಆದಮೇಲೆ ನಾ ಈ ರಾಜ್ಯಾದ್ಯಂತ ಒಂದು ಸೈಡು ಹೋರಾಟಗಳು ಒಂದು ಸೈಡು, ಒಂದು ಫ್ರೀಡಮ್ ಪಾರ್ಕಲ್ಲಿ ಎರಡು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ ಕೂಡಲೇ ಟೆಂಟ್ ಕಿತ್ಕೊಂಡು ಗಂಟು ಮೂಟೆ ಕಟ್ಕೊಂಡು ಬಿ ಡಿ ಹಿರೇಮಠ ಹೋದರು. ಅವರಿಗೆ ಅವಕಾಶ ಸಿಗಲಿಲ್ಲ. ಅವರು ಹೋದ ನಂತರ ಮತ್ತೆ ಒಂದು ಹೋದ ನಂತರಗೂ ನಾನು ಬಿಡಲಿಲ್ಲ, ಮತ್ತೆ ಒಂದು ಮೀಟಿಂಗ್ ಮಾಡಿ ಮತ್ತೆ ಒಂದು ಸ್ಟ್ರೈಕ್ ಮಾಡಿದ್ವಿ ಅದೇ ಫ್ರೀಡಮ್ ಪಾರ್ಕಲ್ಲಿ. ಮೂರು ದೊಡ್ಡ, ನಾನು ಅಧ್ಯಕ್ಷ ಅಂದಮೇಲೆ ಮೂರು ದೊಡ್ಡ ರಾಜ್ಯದಲ್ಲಿ ಹೋರಾಟಗಳು ನಡೆದವು. ಇಡೀ ಕರ್ನಾಟಕ ತಾಲೂಕಿನಿಂದ ಹಿಡಿದು ಜಿಲ್ಲಾ ಮಟ್ಟದಿಂದ ಹಿಡಿದು ಎಲ್ಲ ಕರ್ನಾಟಕದಲ್ಲಿ ಒಂದು ಬಾರಿ ಬಿಟ್ಟು ಎರಡೆರಡು ಸಲ ಹೋರಾಟಗಳು ನಡೆದವು. ಈ ಹೋರಾಟಕ್ಕೆ 5-5 ಸಾವಿರ, 3-3 ಸಾವಿರ ಸಂಖ್ಯೆ, 4-4 ಸಾವಿರ ಸಂಖ್ಯೆ ಸೇರಿ ಕೂಡ ರಾಜ್ಯದ ಜಿಲ್ಲಾಧಿಕಾರಿಗಳಿಗೆ, ರಾಜ್ಯ ಅಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಬೇಡ ಬುಡುಗ ಜಂಗಮ ಇವರೇ ಅಂತೇಳಿ ಮನವರಿಕೆ ಮಾಡಿದ್ವಿ. ಆದರೂ ಸಹಿತ ಇವತ್ತು ಬೇಡ ಜಂಗಮದವ್ರು ನಾವೇ ಅಂತೇಳಿ ಮೊನ್ನೆ ತಾನೇ ಸ್ನೇಹ ಹಿರೇಮಠ ಹುಬ್ಬಳ್ಳಿಯಲ್ಲಿ ಒಬ್ಬ ಹೆಣ್ಮಗಳು ಹತ್ಯೆ ಆಗ್ತಾಳೆ. ಹತ್ಯೆ ಆದಮೇಲೆ ರಾಜ್ಯಾದ್ಯಂತ ಹೋರಾಟ ಮಾಡಿದರು. ಅವ್ರ ತಂದೆ ನಿರಂಜನ್ ಹಿರೇಮಠ ಅಂತೇಳಿ ಬೇಡ ಜಂಗಮ ಪ್ರಧಾನ ಕಾರ್ಯದರ್ಶಿ ಅಂತೆ ರಾಜ್ಯದ್ದು. ನಾನು ಬೇಡ ಜಂಗಮ ಅಂತಂದೇಳಿ ಆ ಜಾತಿ ಪ್ರಮಾಣ ಪತ್ರ ಮತ್ತು ಇಲ್ಲಿ ವಿವಿಧ ದಾಖಲಾತಿಗಳನ್ನು SIT ಪೊಲೀಸರಿಗೆ ವಹಿಸ್ಕೊಟ್ಟಾಗ, ನೀವು ದೊಡ್ಡ ಶ್ರೀಮಂತರು, ನೀವು SC ಹೆಂಗಾದ್ರಂತ ಅವ್ರು ಕೇಳಿದಾಗ, ಇಲ್ಲ ಸ್ವಾಮಿ, ನಾವು ಬೇಡ ಜಂಗಮ ಸರ್ಟಿಫಿಕೇಟ್ ಅಂತೇಳಿ ತೋರಿಸಿ ನನ್ನ ಮಗಳ ಹೆಸರಿಗೆ 37 ಲಕ್ಷ ರೂಪಾಯಿ ಹೈಯರ್ ಎಜುಕೇಷನ್ಗೋಸ್ಕರ ನನಗೆ ದುಡ್ಡು ಕೂಡ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ನಾವು ಕಾನೂನಾತ್ಮಕವಾಗಿ ನಾವು ಬೇಡ ಜಂಗಮರು ಅಂತೇಳಿ ರಾಜ್ಯದಲ್ಲಿ ನಾವು ಸುಮಾರು 50,000 ಸಂಖ್ಯೆ ನಾವು ಬೇಡ ಜಂಗಮರು ಇದ್ದೀವಿ ಅಂತಂದೇಳಿ ಜನಸಂಖ್ಯೆ ಈ ರೀತಿ ಇರೋದ್ರಿಂದ ಬಿ ಡಿ ಹಿರೇಮಠ ಗಲಾಟೆ ರಾಜ್ಯದಲ್ಲಿ ಸುಮಾರು ನಾವು 50,000 ಸಂಖ್ಯೆ ರಾಜ್ಯದಲ್ಲಿ ಯಾವಾಗ SIT ಅವರು ಸ್ನೇಹ ಜಾತಿ ಪ್ರಮಾಣ ಪತ್ರ ಎಲ್ಲ ತಗೊಂಡ್ಮೇಲೆ ನೋಡಿದ ಮೇಲೆ ನೀವು SC ಹೆಂಗಾಗ್ತಾರೆ ಅಂತ ಕೇಳಿದಾಗ ನಿರಂಜನ್ ಹಿರೇಮಠ ಹೇಳ್ತಾರೆ, ರಾಜ್ಯದಲ್ಲಿ ನಾವು 50,000 ಸಂಖ್ಯೆ ನಾವಿದ್ದೀವಿ ಸ್ವಾಮಿ ಬೇಡ ಜಂಗಮ ಅಂತೇಳಿ, ನಾವು SC ಪ್ರಮಾಣ ಪತ್ರ ಪಡೆದೀವಿ, ನಾವು ಕಾನೂನಾತ್ಮಕವಾಗಿ SC ಪ್ರಮಾಣ ಪತ್ರ ಪಡೆದೀವಿ, ನಾವು ರಾಜ್ಯದಲ್ಲಿ ಗೆಜೆಟ್ ನೋಟಿಫಿಕೇಷನಲ್ಲಿ ಕ್ರಮ ಸಂಖ್ಯೆ 19ರಲ್ಲಿ ನಾವು ಬೇಡ ಬುಡುಗ ಜಂಗಮ ನಾವಿದ್ದೀವಿ, ಬೇಡ ಜಂಗಮ ಅವ್ರಿಗೆ ಕೊಡ್ತಾರೆ, ಬುಡುಗ ಜಂಗಮ ಅವ್ರಿಗೆ ಕೊಡ್ತಾರೆ, ಬೇಡ ಜಂಗಮ ನಾವು ತಗೊಳ್ತಾ ಇದ್ದೀವಿ. ನಾವು ಕಾನೂನಾತ್ಮಕವಾಗಿ ತಗೊಂಡು ನಮ್ಮ ಮಕ್ಕಳ ಹೈಯರ್ ಎಜುಕೇಷನ್ ಕೂಡ ನಾವು ಇವತ್ತು ನಾವು ವಿದೇಶಗಳಲ್ಲಿ ಹೋದಾಗ ಕೂಡ ನಾವು 37 ಲಕ್ಷ ರೂಪಾಯಿ ನನ್ನ ಮಗಳ ಹೆಸರು ತಗೊಂಡಿನ ದುಡ್ಡು ಎಜುಕೇಷನ್ ಮಾಡೋದಕ್ಕೆ ಅಂತಂದು ಈ ರೀತಿ ಅವರು ಹೇಳ್ತಾರೆ. ಒಂದು ಕಡೆಗೆ ರೇಣುಕಾಚಾರ್ಯ ಮಗ ಮಗಳು ಅವರಿಬ್ಬರು ಕೂಡ ಹೈಯರ್ ಎಜುಕೇಷನ್ಗೆ 80 ಲಕ್ಷ ರೂಪಾಯಿ ಕೂಡ ಕ್ಲೈಮ್ ಮಾಡ್ಕೊಂಡು ಅವರು ಹೋಗಿ ವಿದ್ಯಾಭ್ಯಾಸ ಮಾಡ್ತಾರೆ. ನಮ್ಮ ಸಮುದಾಯಕ್ಕೆ ಭಾಳ ಮೋಸ ಮಾಡ್ತಕ್ಕಂಥ ಜನ ಬೇಡ ಜಂಗಮ ಮಾಡ್ತಾರೆ. ಬೇಡ ಜಂಗಮ ಅನ್ನೋ ಒಂದು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದು ಈ ರಾಜ್ಯದ ದೇಶ ಆಳೋರು ನೀವು ಬೇಡ ಜಂಗಮವರೇ, ನೀವು ಕೇದಾರ್ನಾಥ್ ಇರ್ಬೋದು, ಉಜ್ನಿ ಇರ್ಬೋದು, ಸಾಕಷ್ಟು ಸಂಖ್ಯೆ, ದೊಡ್ಡ ಸಂಖ್ಯೆಯಲ್ಲಿ ನೀವು ಮಠಮಾನ್ಯಗಳು ಇಟ್ಕೊಂಡು ಇಂಥವ್ರು ನೀವು ಸಣ್ಣ ಸಮುದಾಯದ ಭಿಕ್ಷೆ ಬೇಡಿ ಜೀವನ ಮಾಡೋಂಥ ಜನಗಳಿಗೆ ಬೇಡ ಬಾರ್ ಬುಡಗ ಜಂಗಮ ನಾವು ಬೇಟೆಗಾರರು, ಹಗಲು ಬೇಸಿಗಾರರು, ನಾನಾ ರೂಪದಲ್ಲಿ ಬದುಕಿದಂಥ ಜನರ ಒಂದು ಬಾಬಾ ಸಾಹೇಬರು ಕೊಟ್ಟ ಮೀಸಲಾತಿಯನ್ನು ಕಬಳಿಸುವಂಥ ಕೆಲಸ ವೀರಶೈವ ಲಿಂಗಾಯತ ಜಂಗಮನ ಮಾಡ್ತಾಯಿದ್ರೆ ಇವತ್ತು ನಮ್ಮ ಸಮುದಾಯ ಕಣ್ಣು ಮುಚ್ಕೊಂಡು ಕಿವಿದ್ರು ಕಿವಿ ಇಲ್ದಾನೆ, ಕಣ್ಣಿಲ್ದ ಕಣ್ಣಿಲ್ದಾನೆ ನಮ್ಮ ನಾಯಕರು ಹೇಳ್ಕೊಂಡು ನಾವು ದೊಡ್ಡ ನಾಯಕರು, ನಾವು ಆ ನಾಯಕರು ಇಲ್ಲಿ ಮಾಡ್ತೀವಿ ಅಲ್ಲಿ ಮಾಡ್ತೀವಿ ಅಂತ ಹೇಳ್ಕೊಂಡು ನಮ್ಮ ನಾಯಕರು ಮೂಲಿಗೆ ಕುಂತಿದ್ದಾರೆ. ಇವತ್ತು ಎಲ್ಲೋ ಒಂದು ಕಡೆಗೆ ಅವನು ಸಣ್ಣ ಮಾರಪ್ಪ ಎಷ್ಟು ದಿನ ಮಾಡ್ತಾನೆ ಮಾಡಲಿ, ಅವನ ಶಕ್ತಿ ಆಯಿತು ನೋಡೋಣ, ಇಲ್ಲ ಅವನ್ನ ಸೀಮಾರಿ ಹಾಕ್ಸ್ಬೇಕನ್ನೋದು ಅವ್ರ ಉದ್ದೇಶ ಇಟ್ಕೊಂಡು ಮೋಸ ಮಾಡ್ತಕ್ಕಂಥ ಕೆಲಸ ನಮ್ಮ ಸಮುದಾಯ ಕೂಡ ಮಾಡ್ತಾ ಇದೆ. ತಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ತೇನೆ, ತಾವು ಮೋಸ ಮಾಡದಿದ್ರೆ, ತಾವು ನನ್ನ ಮೇಲೆ ಸೇಡಿನ ರಾಜಕೀಯ ಮಾಡೋದಿದ್ರೆ ರಾಜ್ಯ ನಾಯಕರೇ ತಾವು ನನ್ನ ಎದುರಿಗೆ ಬನ್ನಿ. ನಾನೇನಾದರೆ ತಪ್ಪು ಮಾಡಿದರೆ, ನಾನೇನಾದ್ರೆ ಸಮುದಾಯದ ಹೆಸರು ಹೇಳ್ಕೊಂಡು ಲೂಟಿ ಮಾಡಿದರೆ, ಸಮುದಾಯದ ಹೆಸರು ಹೇಳ್ಕೊಂಡು ನಾನು ಓದಿ ದೊಡ್ಡವನಾಗಿ ನಾನೇನೋ ನನ್ನ ಮನೆಯಲ್ಲಿ ನಾನು ಅಧಿಕಾರಿಗಳಾಗಿದ್ದರೆ, ನಾನೇನಾದ್ರು ತಪ್ಪು ಮಾಡಿದ್ರೆ ನಿಮ್ಮ ತಾಕತ್ತಿದ್ರೆ ನನ್ನ ಎದುರಿಗೆ ಬಂದು ನೀವು ಮಾಡಬೇಕು ಹೊರತು ನನ್ನ ಅಧ್ಯಕ್ಷನ ಮಾಡಿ ನೀವು ಈ ರೀತಿ ಬೆನ್ನಿಗೆ ಸೂರಾಕ ಕೆಲಸ ಮಾಡಿದ್ರೆ ಒಳ್ಳೇದಲ್ಲ. ನೀವು ಯಾವತ್ತೂ ನಾಯಕರಲ್ಲ ಅಂತ ನನ್ನ ಭಾವನೆ. ಹಾಗಾಗಿ ಮುಂದಿಂದು ಈಗ ನನ್ನ ಹೋರಾಟ ಇರೋದು ಮುಂದಿನ ಸರ್ ತಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ತೀನಿ. ಇವರು 10-20 ವರ್ಷ ಹೋರಾಟ ಮಾಡಿದ್ರೆ ಸುತ್ತ ನಮ್ಮ ಪಕ್ಕದ ಜಿಲ್ಲೆ, ನಮ್ಮ ಜನಾಂಗ, ನಮ್ಮ ಸಮುದಾಯ, ಒಂದೇ ರಕ್ತ ಒಂದೇ ಸಂಬಂಧ ಇರೋಂಥ ಸಮುದಾಯಗಳು ಕೋಲಾರ ಜಿಲ್ಲೆಯಲ್ಲಿ ಸುಮಾರು 5,000 ಅಂದರೆ 2,000 ಮಕ್ಕಳು ಇವತ್ತು ಇಸ ಕುಡಿಯೋಂಥ ಪರಿಸ್ಥಿತಿ ಆಗೈತೆ ಅಲ್ಲಿ ಕೋಲಾರ ಜಿಲ್ಲೆಯಲ್ಲಿ. ಮತ್ತು ಈ ನಾಯಕರು ಏನು ಮಾಡಿದ್ರು ಇಷ್ಟು ದಿನ? ಅವ್ರ ಬಗ್ಗೆ ಏನೋ ಒಂದು ಮಾತು ಮಾತಾಡಲಿಲ್ಲ ಇವರು. ಪಕ್ಕದ ಜಿಲ್ಲೆ ಹೌದು ಸ್ವಾಮಿ, ನಾವು ಅವರು ಒಬ್ಬರಿಗೆ ಹುಟ್ಟಿವಿ, ಒಂದೇ ರಕ್ತ ಸಂಬಂಧ. ನೀವು ರಾಜಕೀಯ ಇದ್ದರೆ ಈಗ ಕೊತ್ತೂರು ಮಂಜಣ್ಣಗೆ ಯಾರಿಗೂ ಕೆ ಎಚ್ ಮುನಿಯಪ್ಪಗೆ ಇದೆ ಜಗಳ ಇದೆ. ಅದು ಏನು ಜಗಳ? ಅದು ರಾಜಕೀಯ ಜಗಳ. ಈ ರಾಜಕೀಯ ನೀವು ರಾಜಕೀಯಕ್ಕೋಸ್ಕರ ಇನ್ನು ಉಳಿದ 5,000 ಜನಸಂಖ್ಯೆ ನೀವು ಮೋಸ ಮಾಡ್ತಾಯಿದ್ರಿ. ಅದು ಯಾಕೆ ಮೋಸ ಮಾಡ್ತಾರಂತೇಳಿ ಇಷ್ಟು ವರ್ಷಗಳ ಕಾಲ ಒಬ್ಬರು ಕೂಡ ನಮ್ಮವ್ರು ಧ್ವನಿ ಎತ್ತಿ ಮಾತಾಡಿಲ್ಲ. ಇವತ್ತು ನಾನಾದ ಮೇಲೆ 2 ಸಲ ನಾನು ಭೇಟಿ ಮಾಡಿದ್ದೀನಿ ಕೋಲಾರ ಜಿಲ್ಲೆಗೆ. ಕೋಲಾರ ಜಿಲ್ಲೆ ಭೇಟಿ ಮಾಡಿದಾಗ ನಿಜವಾಗ್ಲೂ ನಮ್ಮ ಸಮಾಜ, ನಮ್ಮ ರಕ್ತ ಸಂಬಂಧ ಒಂದೇ ಇದೆ, ಅದು ಬೇರೆ ಅಲ್ಲ, ಯಾವುದು ಬೇರೆ ಅಲ್ಲ. ಹಾಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ 2-3 ಸಲ ನಾನು ಗಮನಕ್ಕೆ ತಂದೀನಿ. ಮತ್ತು ಸರ್ಕಾರ ಬದಲಾದ ಮೇಲೆ ಮತ್ತೆ ಮಹದೇವಪ್ಪನ ಜೊತೆಗೆ ಸಮಾಜ ಕಲ್ಯಾಣ ಈಗಿನ ಮಂತ್ರಿ ಜೊತೆಗೆ ಸಂಪರ್ಕ ಇಟ್ಕೊಂಡು ಹತ್ತಾರು ಬಾರಿ ಅವರ ಮನೆಗೆ ಹೋಗಿ ನಾನು, ಸರ್ ನಮ್ಮ ಸಮುದಾಯ ಹೀಗಿದೆ, ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಇಸ ಕುಡಿದು ನಮ್ಮ ಸಮುದಾಯ ಸಾಯ್ತಾ ಇದೆ ಮಕ್ಕಳು, ಹೆಂಗೆ ಸರ್ ಅಂತ ಹೇಳಿದಾಗ ಮಹದೇವಪ್ಪನವ್ರು ಕೂಡ ತಿಳಿಸ್ತಾರೆ, ಅಧ್ಯಕ್ಷರೇ ನೀವು ಇಸಗುಡಿ ಅಂತ ಕೆಲಸ ಯಾವತ್ತೂ ಆಗಬಾರ್ದು, ನಾನು ಇದ್ದೀನಿ ನಿಮ್ಮ ಜೊತೆಗೆ, ಅದು ರಾಜಕೀಯ ಇರೋದ್ರಿಂದ ಇವತ್ತಲ್ಲಿ ತೊಂದರೆ ಆಗ್ತಾ ಇದೆ. KH ಮುನಿಯಪ್ಪಗೆ ಮತ್ತು ಕೊತ್ತೂರು ಮಂಜುನಾಥ್ ಮಧ್ಯದಲ್ಲಿರುವಂಥ ಸಂಘರ್ಷಕ್ಕೆ ಇವತ್ತು ಬಲಿಪಶು ಆಗ್ತಾ ಇರೋದು ಇನ್ನು ಉಳಿದ ಸಮುದಾಯ ಸರ್ ಅಂತ ನಾನು ತಿಳಿಸಿದಾಗ ಅವರು ಕೂಡ ನಿಜವಾಗಲೂ ಒಪ್ಕೊಂಡ್ರು ಅವರು, ಸಮಾಜ ಕಲ್ಯಾಣ ಮಂತ್ರಿಯವರು. ತಕ್ಷಣವೇ ನಾನು ಮೊನ್ನೆ ಹೋದಾಗ 6ನೇ ತಾರೀಕು ನಾನು ಕೋಲಾರ ಜಿಲ್ಲೆಯಲ್ಲಿ DC ಅವರಿಗೆ ಕಂಡೆ, ಸಮಾಜ ಕಲ್ಯಾಣ ಇಲಾಖೆ ಕಂಡು ಎಲ್ಲ ಇಲಾಖೆಗಳಿಗೆ ಮನವಿ ಪತ್ರ ಕೊಟ್ಟು ಕೂಡ, ಮನವಿ ಪತ್ರ ಕೊಟ್ಟ ನಂತರ ಮತ್ತೆ ಮಹಾದೇವ ಸಾರಿಗೆ ಮನವಿ ಪತ್ರ ಕೊಟ್ಟು, ನೋಡಿ ಸ್ವಾಮಿ ಕೊಡೋದಾದರೆ ಕರ್ನಾಟಕದಾದ್ಯಂತ ನೀವು ಕೊಡ್ತೀರಿ, ಒಂದು ಜಿಲ್ಲೆ ಮಾತ್ರ ನಮ್ಮವರಲ್ಲ ಅಂತ ಹೇಳ್ತೀರಿ, ಹೇಗೆ ಸಾಧ್ಯ? ಅದನ್ನೊಂದು ನೀವು ಪರಿಶೀಲನೆ ಮಾಡಬೇಕು, ಅದ್ರ ಬಗ್ಗೆ ಗಂಭೀರವಾಗಿ ಪರಿಶೀಲನೆ ಮಾಡಿ ನಮ್ಮ ಜಾತಿ ಪ್ರಮಾಣ ಪತ್ರ ಕೊಡಬೇಕು. ನೀವು ಕೊಟ್ಟಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ನಾನು ಉಗ್ರ ಹೋರಾಟ ಮಾಡ್ತೀನಿ ಅಂತೇಳಿ ತಿಳಿಸಿದಾಗ ಮಣಿವಣ್ಣನ ಸಾರಿಗೆ ಇಮಿಡಿಯೇಟ್ ಆಗಿ ಮಣಿವಣ್ಣನವರಿಗೆ ಒಂದು ಪತ್ರ ಬರೆದರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಅದನ್ನು ಕೂಡಲೇ ಅದನ್ನು ವಿಚಾರ ಮಾಡಿ ಅಂತಂದೇಳಿ ಅಲ್ಲಿಂದ ಬಿಟ್ಟು ಮತ್ತೆ ಲಿಡ್ಕರ್ ಭವನದಲ್ಲಿ ಸ್ವಂತ ನಂದೊಂದು ಮೀಟಿಂಗ್ ಕರೆದು ಮತ್ತು ಆಫೀಸರ್ ಜೊತೆಯಲ್ಲಿ ಕೂಡ ಮಾತುಕತೆ ಆಯಿತು. ಇಷ್ಟೆಲ್ಲ ನಡೀತಿದ್ದಾವೆ ರಾಜ್ಯದಲ್ಲಿ. ಮುಂದಿನ ದಿನಗಳಲ್ಲಿ ನನ್ನ ಹೋರಾಟ ನಮ್ಮ ಸಮುದಾಯದ ಪರವಾಗಿ ಇಡೀ ನಮ್ಮ ರಾಜ್ಯದಲ್ಲಿರುವಂಥ ಎಲ್ಲ ನನ್ನ ನಾಯಕರ ಜೊತೆಯಲ್ಲಿ, ನಾನಂದರೆ ನಾನೊಬ್ಬನೂ ಅಲ್ಲ, ನನ್ನ ಜೊತೆಯಲ್ಲಿ ಸಮುದಾಯದ ಜೊತೆ ಮಾತುಕತೆ ಮಾತಾಡ್ಕೊಂಡು ಇಡೀ ರಾಜ್ಯಾದ್ಯಂತ ಇರುವಲ್ಲ ನಮ್ಮ ಅಲೆಮಾರಿ ಬುಡುಗು ಜಂಗಮ ಸಮುದಾಯ ಮತ್ತು ಅಲೆಮಾರಿಗಳು ಕೂಡ ಕೆಲವೊಂದು ಸಮುದಾಯಗಳು ನಮ್ಮ ಜೊತೆಯಲ್ಲಿ ಇರೋದ್ರಿಂದ, ಸುಡುಗಾಡ್ಸಿದ್ರು ನಮ್ಮ ಅಣ್ಣ ತಮ್ಮಂದ್ರೆ ಬೇರೆ ಅಲ್ಲ, ಸುಡುಗಾಡ್ಸಿದ್ರು ಇರ್ಬೋದು, ಸಿಂಧೋಳು ಇರ್ಬೋದು, ಸಣ್ಣ ಸಣ್ಣ ಸಮುದಾಯಗಳು ನನ್ನ ಜೊತೆಯಲ್ಲಿ ಇಟ್ಕೊಂಡು ನಾನು ಕೋಲಾರ ವಿಷಯದಲ್ಲಿ ಈ ಇನ್ನೊಂದು ಈ ತಿಂಗಳ ಒಳಗಾಗಿ ಈ ರಾಜ್ಯ ಸರ್ಕಾರಕ್ಕೆ ನಾನು ಕೊಟ್ಟಂಥ ಮೆಮೊರಂಡಮ್ಗೆ ಏನು ಉತ್ತರ ಬರುತ್ತೋ ನೋಡ್ಕೊಂಡು ಆ ಉತ್ತರದ ಪ್ರಕಾರ ಕೋಲಾರ ಜಿಲ್ಲೆಯ ಹುಡುಗರೆಲ್ಲ ಕರ್ಕೊಂಡು ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕ್ ಮಾಡೋದಕ್ಕೆ ಒಂದು ರೆಡಿ ಮಾಡಿಕೊಳ್ತಾ ಇದ್ದೀನಿ. ಇಷ್ಟು ನಮ್ಮ ಸಮುದಾಯದ್ದು ಒಡನಾಟ, ನಾನು ಮಾಡಿದ್ದು ಕೆಲಸ, ನಾನು ಅಂಬೋದಕ್ಕಿಂತ ನಾವು ಮಾಡಿದ ಕೆಲಸ, ನಮ್ಮ ಸಹಪಾಠಿಗಳು, ನನ್ನ ಸ್ನೇಹಿತರ ಜೊತೆಗೆ ಮಾಡಿದಂಥ ಹೋರಾಟಗಳು. ಇನ್ನು ಮುಂದೆ ಈಗೇನು ಅಲೆಮಾರಿ ಅಂತ ಬಂದಾಗ ಅಲೆಮಾರಿಗಳಿಗೆ ಹುಟ್ಟಿದ್ದು ಬಳ್ಳಾರಿ ಜಿಲ್ಲೆ, ಅಲೆಮಾರಿ ಹೆಸರು ಹುಟ್ಟಿದ್ದು ಬಳ್ಳಾರಿ ಜಿಲ್ಲೆ, ಅಲೆಮಾರಿಗಳು ಹೋರಾಟ ಮಾಡಿದ್ದು ಬಳ್ಳಾರಿ ಜಿಲ್ಲೆ, ಅಲೆಮಾರಿಗಳ ಹೆಚ್ಚಿನ ಸಂಖ್ಯೆ ಇರೋಂಥದ್ದು ಸುಡುಗಾಡಿಸಿದ್ರು ಬುಡುಗಜಂಗಮ, ಸಿಂಧೋಳು, ಈ ಸಣ್ಣ ಸಣ್ಣ ಸಮುದಾಯಗಳು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ 30 ವರ್ಷಗಳ ಕಾಲ ನಾವು ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ ವರದಿ ಕೊಟ್ಟು ಹಂಪಿಯಲ್ಲಿ 10,000 ಸಂಖ್ಯೆ ಸೇರಿಸಿ ಅದಕ್ಕೊಂದು ಹೆಸರು ಅಲೆಮಾರಿ ಎಂಬ ಹೆಸರು ಇಟ್ಟು ಆ ಹೆಸರು ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಅಲೆಮಾರಿ ಕೋಶ ಆದ ನಂತರ ಮತ್ತು BJP ಸರ್ಕಾರ ಬಂದ ನಂತರ ಆ ಸರ್ಕಾರದಲ್ಲಿ ನಿಗಮ ಆಗಲಿ ಸ್ವಾಮಿ, ಕೋಶದಲ್ಲಿ ಅವ್ಯವಹಾರ ನಡೀತಿದ್ದಾವೆ, ನಿಗಮ ಆದರೆ ನಮ್ಮದೇ ಸಮುದಾಯದವರು ಅಧ್ಯಕ್ಷರಿರ್ತಾರಲ್ಲಿ, ಅದನ್ನು ಯಾರು ಬಡವರಿದ್ದಾರೋ ಬಡವರು ಸಿಗಂಥ ಕೆಲಸ ಆಗುತ್ತೆ ಅಂತೇಳಿ ನಾವು ಆ ಹೋರಾಟಗಳ ಮುಖಾಂತರ ನಾವು BJP ಸರ್ಕಾರ ಘೋಷಣೆ ಮಾಡಿತು, ಕಾಂಗ್ರೆಸ್ ಸರ್ಕಾರ ಅಧ್ಯಕ್ಷರ ಆಯ್ಕೆ ಮಾಡಿತು. ಆ ಅಧ್ಯಕ್ಷರ ಆಯ್ಕೆಯಲ್ಲಿ 2018ರಲ್ಲಿ ಬಂದು ಕೊರ್ಮ ಕೊರಸೆ ಸಮುದಾಯ ಇವತ್ತು ಪ್ರಬಲ ಸಮುದಾಯ, ಇವತ್ತು ಅವರು ತೆಕ್ಕೆಗೆ ತಗೊಂಡು ಇಡೀ ಅಲೆಮಾರಿ ಕೋಶ ನಿಗಮ ಅವರ ಎಂಡರ್ನಲ್ಲಿ ಇಟ್ಕೊಂಡು ಇವತ್ತು ಇದ್ದಂಥ ದುಡ್ಡು ಕೂಡ ಲೂಟಿ ಆಗ್ತಾ ಇದೆ. ಅದು ಯಾರಿಗೆ ಕೊಡ್ತಾರಂಬೋದು ನಮಗೆ ಮಾಹಿತಿನೇ ಇಲ್ಲ. ನಮ್ಮ ಸಮುದಾಯಗಳು, ಸಣ್ಣ ಸಣ್ಣ ಸಮುದಾಯಗಳು ಹೋಗಿ ಮಾಡಿದ್ರೆ ಅವ್ರಿಗೆ ಕೇರೇ ಮಾಡ್ತಾ ಇಲ್ಲ, ಅವ್ರ ಜವಾಬ್ದಾರಿಯಿಂದ ಮಾತಾಡ್ತಾ ಇಲ್ಲ. ಅಧ್ಯಕ್ಷರಂತೇಳಿ ಪಲ್ಲವಿ, ಆ ಪಲ್ಲವಿ ಎಲ್ಲಿದ್ದಳು? ಆ ಪಲ್ಲವಿ ಯಾವತ್ತು ಹೋರಾಟ ಮಾಡಿದಳು? ಯಾವತ್ತು ಬೀದಿಯಲ್ಲಿ ಕುಂತಿದ್ದಳು? ಇದು ಎಲ್ಲ ಇವತ್ತು ರಾಜ್ಯದಲ್ಲಿ ಕೂಡ ದುಡ್ಡಿನ ಸರ್ಕಾರಗಳ ದುಡ್ಡಿನ ಆಮದಿಂದ ಇವತ್ತು ಹಣದಿಂದ, ಹಣಬಲದಿಂದ, ತೋಳುಬಲದಿಂದ ಇವತ್ತು ಹಿಂಬಾಗಿಲಿಂದ ಬಂದು ಅಲೆಮಾರಿಗಳಿಗೆ ಬಾಯಾಗ ಮಣ್ಣಾಕಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ನಾನು ಮೊನ್ನೆ ಕೂಡ DK Shivakumar ಅವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಗಮನ ಕೂಡ ತಂದಿದ್ದೀನಿ. ಇವತ್ತು ರಾಜ್ಯದಲ್ಲಿರುವಂಥ ಟೆಂಟ್ನವ್ರಿಗೆ ಕೊಡಬೇಕಂತ ನಿಮ್ಮ ಆದೇಶ ಅಲ್ಲಿ ಇದೆ. ಇವತ್ತು ಶ್ರೀಮಂತರ ಪಾಲಾಗ್ತಾ ಇದೆ. ಇದು ಆಗಬಾರ್ದು ಸರ್, ಇದು ಆಗಬಾರ್ದು ಅನ್ನೋ ಇದ್ದಾಗ ಆಯಿತು, ಒಂದು ವರ್ಷನೋ ಎರಡು ವರ್ಷನೋ ತಮಗೂ ಒಳ್ಳೆ ನಾಯಕರು ನಾವು ಅವಕಾಶ ಮಾಡಿಕೊಡ್ತೀವಿ ಅಧ್ಯಕ್ಷರೇ, ತಾವೇನು ವರಿ ಆಗಬಾರ್ದು ಎಂಬ ಮಾತು ಕೂಡ ಹೇಳಿದರು. ಹಾಗಾಗಿ ಮುಂದೆ ನಮ್ಮ ಹೋರಾಟ ಇಡೀ ಅಲೆಮಾರಿಗಳ ಜೊತೆಯಲ್ಲಿ ನಿಗಮದಲ್ಲಿ ಇವತ್ತು ಕೊರಚ ಕುರ್ಮ ಸಮುದಾಯದ ದೊಡ್ಡ ಸಮುದಾಯ ಇರೋದ್ರಿಂದ ಅವರು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗನೇ ಸುಮಾರು 2015-16ರಲ್ಲಿ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಸುಮಾರು ರಾಜ್ಯದಲ್ಲಿ ನಾವು ಕೊರ್ಮ ಕೊರಚ 25 ಲಕ್ಷ ಜನಸಂಖ್ಯೆ ಇದ್ದೀವಿ ಅಂತೇಳಿ ಜಗದೀಶ್ ಶೆಟ್ಟರ್ ಮಂಡನೆ ಮಾಡಿಸಿರುವ, ಅಂದರೆ ಮಂಡನೆ ಮಾಡ್ತಾರಲ್ಲ ಬಡ್ಜೆಟ್ ಮಂಡನೆ ಪುಸ್ತಕದಲ್ಲಿ ಕೊರ್ಮ ಕೊರಚ 25 ಲಕ್ಷ ಜನಸಂಖ್ಯೆ ಇದೆ, ಇವ್ರಿಗೆ ಸಪ್ರೇಟ್ ನಿಗಮ ಮಾಡ್ತೀವಿ ಅಂತೇಳಿ ಆದೇಶ ಪತ್ರ ಕೂಡ ನನ್ನ ಹತ್ರ ನಾನು ತರ್ತಾ ಇದ್ದೀನಿ, ಅದೆಲ್ಲ ಮಾಡ್ತಾಯಿದ್ದೀನಿ. ಹಿಂಗೆಲ್ಲ ಇದ್ದಾಗ 25 ಲಕ್ಷ ಜನಸಂಖ್ಯೆ ಇದ್ದವರು ಕೇವಲ 49 ಜನ ನಾವು ಹೋರಾಟ ಮಾಡಿದಂಥ ಜನಗಳು ಇವತ್ತು ಬಾಯಾಗ ಮಣ್ಣು ಹಾಕ್ತಿದ್ರಿ. ಹಾಗಾಗಿ ಕೊರಚ ಕೊರಮರ ಬಗ್ಗೆ ನಾನು ವಿರುದ್ಧ ಮಾತಾಡಲ್ಲ. ತಮ್ಮದು ಬೇಕಾದ್ರೆ ನೀವು ನಿಗಮ ಮಾಡಿಕೊಡ್ರಿ, ಕೋಶ ಮಾಡಿಕೊಡ್ರಿ. ನಾವೇನು 49 ಸಮುದಾಯಗಳು ಹೋರಾಟ ಮಾಡಿದ್ದೀವಲ್ಲ, ಈ ಸಮುದಾಯಗಳಿಗೆ ಮಾತ್ರ ಒಂದು ನಿಗಮನ ಕೊಡ್ರಿ, ಇಲ್ಲ ಸಪ್ರೇಟ್ ಕೋಶ ಮಾಡಿರಿ ಸ್ವಾಮಿ ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ರಾಜ್ಯ ಸರ್ಕಾರ ಜೊತೆಗೆ ಕೂಡ ಇನ್ನು ಮುಂದೆ ನಾವು ರಾಜ್ಯಾದ್ಯಂತ ಸುಡುಗಾಡಿಸಿದ್ರು ಬುಡಗಜಂಗಮ ಇನ್ನು ಸಣ್ಣ ಸಮುದಾಯಗಳು ಸೇರ್ಕೊಂಡು ಒಂದು ಸಂಘಟನೆ ಕೂಡ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ತಮ್ಮ ಮಾಧ್ಯಮದ ಮುಖಾಂತರ ನನ್ನ ಚರಿತ್ರೆ, ನನ್ನ ಹೋರಾಟ ಇಷ್ಟೆಲ್ಲ ನಾನು ತಿಳಿಸಿದ್ದೀನಿ ಮಾಧ್ಯಮದ ಮಿತ್ರರಿಗೆ.
ಹಾ ಸರ್, ಅಂದ್ರೆ ಈಗ ತಮ್ಮ ಒಂದು ಆಲೋಚನೆ ಏನಿದೆ ಅಂತಂದ್ರೆ ಸರ್ಕಾರಕ್ಕೆ ದೊಡ್ಡ ಒಂದು ತಮ್ಮ ಒಂದು ಮನವಿ ಏನಂತಂದ್ರೆ ತಮ್ಮದೇ ಆದಂತ ಒಂದು 49 ಸಮುದಾಯಗಳ ನಿಗಮ ಸಪರೇಟ್ ಆಗಿ ಇರಲಿ ಅನ್ನೋದು ಒಂದು ಪ್ರಬಲವಾದ ಬೇಡಿಕೆ.
ಧನ್ಯವಾದ. ಹೌದೌದು ಹೌದು.
ಇದು ಈ ತರ ಪ್ರಬಲವಾದ ಸಮುದಾಯಗಳನ್ನು ಅದನ್ನು ಬೇರ್ಪಡಿಸಿ ಅವರಿಗೂ ಒಂದು ನಿಗಮ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಅಲ್ಲ, ಪ್ರಬಲವಾದ ಸಮುದಾಯಗಳು ನಾವೇನು ನೀವು ತಗೊಂಡಿರಂತ ಅವ್ರ ವಿರುದ್ಧ ನಾವು ಮಾತಾಡ್ತಾ ಇಲ್ಲ.
ಹಾ,
ರಾಜ್ಯ ಸರ್ಕಾರ ಜಾತಿಗೊಂದು ನಿಗಮ ಕೊಟ್ಟಿದೆ ದೇಶದಲ್ಲಿ, ರಾಜ್ಯದಲ್ಲಿ.
ಹೌದು ಹೌದು.
ನಿಮ್ಮದು ಸಂಖ್ಯೆ ದೊಡ್ಡದಿದ್ದಾಗ ನೀವು ನಿಮ್ಮದು ನೀವು ಹೋಗ್ರಿ, ನಿಮ್ಮ ನಿಗಮ ಮಾಡಿಕೊಡ್ರಿ.
ಹಾ, ಒಂದು ಸಪರೇಟ್ ಆಗಿ ನಿಗಮ ಮಾಡಿಕೊಳ್ಳುವುದು ಒಳ್ಳೇದು. ಹಾ
ಈಗ ಈ ನಿಗಮ ಕೂಡ ನೀವೇ ತಗೊಳ್ರಿ, ನಮಗೇನು ಬೇಕಾಗಿಲ್ಲ. ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದೀವಿ.
ಹಾ,
ನಾವು 49 ಸಮುದಾಯಗಳು 30 ವರ್ಷಗಳ ಹೋರಾಟ ಮಾಡಿದ್ದು. ನಾವು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಕೊರಚ ಕೊರ್ಮ ಒಬ್ಬರೂ ಇರಲಿಲ್ಲ.
ಹೌದು. ಹ್ಮ್
ಯಾವತ್ತೂ ಕೂಡ ಅವರು ಹೋರಾಟಕ್ಕೆ ಬಂದಿಲ್ಲ, ಯಾವತ್ತೂ ಕೂಡ ಹೋರಾಟಕ್ಕೆ ಬಂದು ನಮ್ಮ ಜೊತೆಯಲ್ಲಿ ಇದ್ದಿಲ್ಲ.
ಹ್ಮ್ ಹ್ಮ್
ನಿಗಮ ಕೋಶ ಆದ ನಂತರ ನೀವು 2018ರಲ್ಲಿ ನಿಮ್ಮ ಶಕ್ತಿ ಬಳಸಿ ನಿಮ್ಮ ನಿಮ್ಮದೊಂದು ನೀವು ಪ್ರಬಲವಾದ ಸಮುದಾಯ, ನೀವು ಓದ್ದಂಥವ್ರು, ನೀವು ದೊಡ್ಡ ದೊಡ್ಡ ವಿದ್ಯಾವಂತರು, ಬುದ್ಧಿವಂತರು, ಸಬ್ ಇನ್ಸ್ಪೆಕ್ಟರ್ಗಳು, ಈ ರಾಜ್ಯದಲ್ಲಿ ಸಾಕಷ್ಟು ನೀವು
ಹೌದು. ಮುಂಚೂಣಿಯಲ್ಲಿ ಮುಂಚೂಣಿಯಲ್ಲಿ.
ಮುಂದುವರೆದಿರಿ. ನೀವು ಮುಂದುವರ್ರಿ, ನಾವು ಬೇಡಂದಿಲ್ಲ. ನಿಮ್ಮದು ಪ್ರಭಾವ ಬಳಸಿ ಇವತ್ತು ಇಡೀ ಅಲೆಮಾರಿ ಕೋಶ ನಿಗಮ ನಿಮ್ಮ ತಕ್ಕೆಗೆ ತಗೊಂತೀರಂದ್ರೆ ಅದು ನಾವು ಸುಮ್ಮನೆ ಇರಬೇಕಾ? ನಾವು ನಿಮ್ಮನ್ನು ಕೇಳ್ತಾ ಇಲ್ಲ ಸ್ವಾಮಿ, ನಾವು ಕೇಳ್ತಾರೆ ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಅಲೆಮಾರಿಗಳು 49 ಸಮುದಾಯಗಳಿಗೆ ಇವತ್ತು ಅನ್ಯಾಯ ಆಗಿದೆ. ಸರ್ವೆ ಮಾಡಿ ನಮ್ಮ ಮೆಮೊರಂಡಮ್ ಮೊದಲಿಂದಲೂ ಬಾಲಕೃಷ್ಣ ರೇಣುಕೆಗೆ ನಾವು ಏನು ಕೊಟ್ಟಿದ್ದೇವೆ ವರದಿ, ಆವಾಗಿನ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಆ ವರದಿ ನೋಡಿ ಕೂಡ ನೀವು ಇವತ್ತು ವಿಚಾರ ಮಾಡಿ ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ನಾವು ಯಾವುದೇ ಸಮುದಾಯದ ಜೊತೆಗೆ ನಾವು ಅನ್ಯತ ಮಾತುಗಳನ್ನು ಮಾತಾಡ್ತಾ ಇಲ್ಲ.
ಧೋರಣೆ. ಹ್ಮ್.
ಅವರು ಸಮುದಾಯ, ಅವರು ಪ್ರಬಲವಾದ ಸಮುದಾಯ. ಪಾಪ ಜಗದೀಶ್ ಶೆಟ್ಟರು ನಿಮಗೆ ನಿಗಮ ಕೊಡ್ತಂಥ ಅದು ಆಶ್ವಾಸನೆ ಬಡ್ಜೆಟ್ ಮಂಡನೆ ಬುಕ್ಕದಲ್ಲಿದೆ ನಿಮ್ಮದು.
ಹ್ಮ್.
ಇಡೀ ನಮ್ಮ ಸಮುದಾಯದ ಇದೆಯಾ ಎಲ್ಲನ?
ಇಲ್ಲ.
ಈ ಸಣ್ಣ ಸಮುದಾಯಗಳು ಇದೆಯಾ?
ಹೌದು.
ಧ್ವನಿ ಇಲ್ದವ್ರು ನಾವು, ಧ್ವನಿ ಇದ್ದವ್ರು ನೀವು.
ಹೌದು.
ನಿಗಮ ನೀವೇ ತಗೊಳ್ರಿ, ಅಧ್ಯಕ್ಷರು ನೀವೇ ಆಗ್ರಿ, ಕೋಶ ನೀವೇ ತಗೊಳ್ರಿ. ನಮಗೆ ರಾಜ್ಯ ಸರ್ಕಾರ ನಮಗೆ ಮೋಸ ಮಾಡಿದೆ ಈ ವಿಷಯದಲ್ಲಿ. ರಾಜ್ಯ ಸರ್ಕಾರ ಗಮನಕ್ಕೆ ತರ್ತಾ ಇದೀವಿ, ಸಚಿವರು ಮಾದೇವಪ್ಪ ಗಮನಕ್ಕೆ ಕೂಡ ತರ್ತಾ ಇದೀವಿ ಸರ್.
ಹ್ಮ್.
ಮುಂದಿನ ಹೋರಾಟ
ತಮ್ಮದೇ ಆದಂಥ ಒಂದು ನಿಗಮ ಸಪರೇಟ್ ಆಗ್ಬೋದು
ಆಗಲಿ 49 ಜಾತಿಗಳಿಗೆ ನಮ್ಮ ಆದೇಶ.
ಅನ್ನೋದು ನಿಮ್ಮ ಪ್ರಬಲವಾದ ಅಭಿಪ್ರಾಯ.
ನಮ್ಮದು ಹೋರಾಟಗಳು ಅದೇ ಇತ್ತು.
ಹಾ.
ಬೀದಿಯಲ್ಲಿದ್ದಂಥವ್ರಿಗೆ ಕೊಡ್ರಿ ಫಸ್ಟು, ಇವ್ರನ್ನ ಬಿಟ್ಟು ಬಿಲ್ಡಿಂಗ್ ಇದ್ದವ್ರಿಗೆ, ಕಾರ್ಗಳು ಇದ್ದವ್ರಿಗೆ, ದೊಡ್ಡ ದೊಡ್ಡವ್ರಿಗೆ ನೀವು ಕೊಡ್ತಾ ಇದ್ರೆ, ಈ ಬೀದಿಯಲ್ಲಿದ್ದವರು ಓದಿಲ್ಲ, ಓದ್ ಬರ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಅವನು ಯಾವತ್ತು ಅಪ್ಲಿಕೇಶನ್ಗಳು ಯಾವತ್ತು ಹಾಕಬೇಕು, ಅವು ಯಾವತ್ತು ಹೋಗಿ ಹೋರಾಟ ಮಾಡಬೇಕು?
ಹೌದು. ಅಪ್ಲಿಕೇಶನ್ ಹಾಕ್ಬೇಕು. ಹೌದು.
ನೀವು ಎಲ್ಲೋ ಕುಂತಿರ್ತೀರಿ ಆಫೀಸರ್ಗಳು, ನಿಮ್ಮ ನಿಮ್ಮ ಆಫೀಸರ್ಗಳಿಗೆ ಫೋನ್ ಮಾಡ್ಕೊಂಡು ಇದ್ದಿದ್ದು ಲೋನ್ಗಳು ನೀವೇ ತಗೊಂತೀರಿ, ಭೂವರ್ತನ ಯೋಜನೆ ನೀವೇ ತಗೊಂತೀರಿ, ಮನೆಗಳು ನೀವೇ ತಗೊಂತೀರಿ, ವಿದೇಶಗಳಿಗೆ ಹೋಗೋದಕ್ಕೆ ಅಮೌಂಟು ನೀವೇ ಬಳಸ್ತಿದ್ರಿ.
ಹ್ಮ್.
ಅದಕ್ಕಾಗಿ ತಮ್ಮ ದೊಡ್ಡ ಸಮುದಾಯ ಇರೋದ್ರಿಂದ ಸಣ್ಣ ಸಮುದಾಯಗಳೆಲ್ಲ ನಾವು ನಮ್ಮ ಸರ್ಕಾರಕ್ಕೆ ನಮ್ಮ ಬೇಡಿಕೆ ಇಡ್ತೀವಿ, ಸರ್ಕಾರದ ಜೊತೆಗೆ ನಾವು ಮಾತಾಡ್ತೀವಿ, ಮಾತುಕತೆ ಆಗುತ್ತೆ, ಸರ್ಕಾರದ ಜೊತೆಗೆ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ನನ್ನ ಉದ್ದೇಶ, ನನ್ನ ಅಭಿಪ್ರಾಯ.
ತಮ್ಮದೇ ಆದ ತಮ್ಮ ಒಂದು ಅಭಿಪ್ರಾಯ ಸರ್, ಪರವಾಗಿಲ್ಲ. ಆದರೆ ಇದುವರೆಗೆ ಹೇಳ್ತಾ ಬಂದಿರಿ, ಈ ಹಿಂದೆ ಹೇಳಿದಿರಿ ಕೆಲವೊಂದು ಜನಗಳು ನಮ್ಮ ಸಮುದಾಯದವರಾದಂಥವ್ರು ನಮಗೆ ಬೆಂಬಲ ನೀಡ್ತಾ ಇಲ್ಲ ಅಂತೇಳಿ. ಈ ಒಂದು ಹೋರಾಟದಲ್ಲಿ ತಾವು ಎಲ್ಲ ಹೋರಾಟ ಮಾಡಿ ಕಾಸ್ಟ್ ಇನ್ಕಮ್ ಅನ್ನು ಜಾರಿಗೊಳಿಸಿದ ನಂತರ ಅವರ ಮಕ್ಕಳೇ ಆಗಿರ್ಬೋದು, ಇತರ ಜನಗಳಾಗಿರ್ಬೋದು, ಅವರು ಕೆಲವೊಂದಿಷ್ಟು ಜನಗಳು ಗೌರ್ಮೆಂಟ್ ಹುದ್ದೆಗೆ ಇಟ್ಟಿಸ್ಕೊಂಡವರಾಗಿರ್ಬೋದು, ಇಲ್ಲ ಮಕ್ಕಳು ಹೆಚ್ಚಿನ ಉನ್ನತ ಶಿಕ್ಷಣ ಕೂಡ ಹೊಂದಿದವರಾಗಿರ್ಬೋದು, ಈ ಎಲ್ಲ ಜನಗಳು ಇದ್ಕೊಂಡು ಮರೆಯಲಿದ್ದಾರೆ. ಆದ್ರೆ ನೀವು ಹೇಳಿದಂಗೆ ಈಗ ಹೋರಾಟಕ್ಕೆ ಬರ್ತಾ ಇಲ್ಲ. ಇಂಥವ್ರಿಗೆ ಈಗ ಏನು ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್ ತಾವು?
ನೋಡಿ, ನಾನು ಅಂಥವ್ರಿಗೆಲ್ಲ ಹೇಳೋದು, ಈಗ ನಾನು ಹೊರಗಡೆ ಮೀಡಿಯಾ ಮುಂದೆ ಮಾತಾಡಿದ್ದೀನಿ, ಹೊರಗಡೆಗೂ ಮಾತಾಡಿದ್ದೀನಿ. ನೀವು ಸ್ವಲ್ಪ ಚೇಂಜ್ ಆಗ್ರಿ.
ಹ್ಮ್.
ನೀವು ಭಗವಂತ ಕೊಟ್ಟಿದ್ದು ಜಾತಿ ಪ್ರಮಾಣ ಪತ್ರ ಇರಲಿಲ್ಲ, ಜಾತಿ ಪ್ರಮಾಣ ಪತ್ರಕ್ಕೆ ಹಿರಿಯರು ಹೋರಾಟ ಮಾಡಿ ಯಾರ ಫಲವಾಗಿಲ್ಲ, ಅದು ಬಾಬಾ ಸಾಹೇಬರು ಕೊಟ್ಟ ಅನ್ನದಕ್ಕೆ ನಮ್ಮನ್ನು ನಾವು ನಮ್ಮ ಮೀಸಲಾತಿ ನಾವು ಕಸ್ಕೊಂಡು ನಾವು ಹೋರಾಟ ಮಾಡಿದ್ದೀವಿ. ನೀವು ಓದಿದ್ರಿ, ನೀವು ವಿದ್ಯಾವಂತರಾದ್ರಿ, ಬುದ್ಧಿವಂತರಾದ್ರಿ, ಆ ಜಾತಿ ಪ್ರಮಾಣ ಪತ್ರ ಬಳಸಿ ಫ್ಯಾಕ್ಟ್ರಿಗಳು ಕಟ್ಟಿದ್ರಿ, ಇಂಡಸ್ಟ್ರಿಗಳು ಕಟ್ಟಿದ್ರಿ, ಪಂಪ್ಸೆಟ್ಗಳು ಹಾಕ್ಸ್ಕೊಂಡ್ರಿ, ಸಾಕಷ್ಟು ಸವಲತ್ತುಗಳು ಪಡೆದಿರಿ.
ಸವಲತ್ತುಗಳನ್ನು ಪಡ್ಕೊಂಡು.
ಅಂದರೆ ಸವಲತ್ತುಗಳು ಪಡೆದ ಮೇಲೆ ಸತ ನಮ್ಮ ಜಾತಿ ಇವತ್ತು ಇಂಥ ಅನ್ಯಾಯ ಸ್ಥಿತಿಯಲ್ಲಿದೆ, ಇವತ್ತು ಕೆಳಮಟ್ಟದಲ್ಲಿದೆ. ಇವತ್ತು ನಮ್ಮ ಜಾತಿ ಪ್ರಮಾಣಪತ್ರ ಇನ್ನೊಬ್ರು ಕಸ್ಕೊಂಡು ತಿನ್ನೋದಕ್ಕೆ ಬಂದಿದ್ದಾರೆ. ನಮ್ಮ ಅನ್ನ ಇನ್ನೊಬ್ರು ತಿಂತಾ ಇದ್ರೆ ಸುಧಾ ನೀವು ನೋಡು ನೋಡ್ಲಾರ್ದಂಗೆ ನೀವು ಸುಮ್ಮನೆ ಇರೋದು ಎಷ್ಟು ಮಟ್ಟಿಗೆ ಸರಿ ಸ್ವಾಮಿ? ನೀವು ತಾವು ದಯಮಾಡಿ ಲಕ್ಷ ಲಕ್ಷ ಸಂಬಳ ತಿಂತಿದ್ರಿ, ಫ್ಯಾಕ್ಟ್ರಿಗಳು ಹಾಕಿದ್ರಿ, ಲಿಫ್ಟ್ ಇರಿಗೇಷನ್ಗಳು ಹಾಕಿದ್ರಿ, ರೇಸ್ ಮಿಲ್ಗಳು ಕಟ್ತಿದ್ರಿ, ಪೆಟ್ರೋಲ್ ಬಂಕ್ಗಳು ಹಾಕಂತ ಶಕ್ತಿ ಬಂದಿದೆ ನಿಮ್ಮ ಹತ್ರ. ಈಗಲಾದ್ರೆ ನೀವು ಯಾಕೆ ಕಣ್ಣು ಮುಚ್ಕೊಂಡು ಕುಂದಿರ್ತೀರಿ? ತಾವು ದಯಮಾಡಿ ಬನ್ನಿ, ಹೊರಗೆ ಬಂದು ಅದು ಸುಪ್ರೀಂ ಕೋರ್ಟ್ಗೆ ಹೋಗ್ತಿರೋ, ರಾಜ್ಯ ಸರ್ಕಾರದ ಜೊತೆಗೆ ಮಾತಾಡ್ತಿರೋ, ನಾವೆಲ್ಲರೂ ಒಗ್ಗಟ್ಟಾಗಿ ಅದನ್ನು ಬೇಡ ಬಾರು ಬುಡಗ ಜಮ ಮಾಡಿದ್ರೆ ಮಾತ್ರ ನಾವು ಉಳಿಗಾಲ ಇದೆ, ಇಲ್ಲಾಂದರೆ ಮುಂದಿನ ಪೀಳಿಗೆಗೆ ಉಳಿಗಾಲ ಇಲ್ಲ. ಹೋರಾಟ ಮಾಡಿದವರು ಯಾವ ನನ್ನ ಮಗ ಅಂತೇಳಿ ಆ ಹೋರಾಟ ಮಾಡಿದಂಥವ್ರು ಅವ್ರ ಮಖಕ್ಕೆ ಉಗುಳಿಸ್ಕೊಂಬ ಪರಿಸ್ಥಿತಿ ಆಗುತ್ತೆ ಅನ್ನೋದಕ್ಕೆ ನನ್ನ ಉದ್ದೇಶ. ತಾವು ದಯಮಾಡಿ ಎಲ್ಲರೂ ಎದ್ದು ಬಂದು ಎಲ್ಲರೂ ಕೈ ಜೋಡಿಸ್ರಿ ನಮ್ಮ ಸಮಾಜಕ್ಕೋಸ್ಕರ ಅಂತಂದೇಳಿ ನಾನು ನನ್ನ ಸಮಾಜದ ಜೊತೆಗೆ ವಿದ್ಯಾವಂತರಿಗೂ ಮತ್ತು ಅಧಿಕಾರಿಗಳಿಗೂ ಮತ್ತು ನನ್ನ ಹಿರಿಯ ಮುಖಂಡರಿಗೂ ಕೂಡ ನಾನು ಯುವಕರಲ್ಲಿ ಕೂಡ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಇದು ಸನ್ಮಾನ್ಯ ಸಣ್ಮಾರಪ್ಪ ರಾಜ್ಯಾಧ್ಯಕ್ಷರು ಬುಡ್ಗ ಜಂಗಮ ಅವರ ಒಂದು ಕರೆಯಾಗಿತ್ತು. ಇದುವರೆಗೆ ಅವರ ಜೊತೆ ಸಂದರ್ಶನ ಮಾಡಿದ್ದೀವಿ ನಾವು ನೀವೆಲ್ಲರೂ ಕಲಿತು. ಮತ್ತೆ ನಂತರ ಮುಂದೆ ಬರೋ ವಿಡಿಯೋದಲ್ಲಿ ನಾವು ನೀವೆಲ್ಲರೂ ಸಿಗೋಣ ಅಂತ ಹೇಳ್ತಾ, ಇದುವರೆಗೆ ನಮಗೆ ಸಂದರ್ಶನ ಕೊಟ್ಟಂತ ಸನ್ಮಾನ್ಯ ಶ್ರೀ ಸಣ್ಮಾರಪ್ಪ ಸರ್ ಅವರು ಬುಡ್ಗ ಜಂಗಮ ರಾಜ್ಯಾಧ್ಯಕ್ಷರಿಗೆ ನಮ್ಮ ಚಾನೆಲ್ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಸರ್.
ಫೋಟೋ ಇದೆ
ನಮಸ್ಕಾರ.
ಅಂತ.